ಹಾಗೆ ನಮ್ಮ ರಿಪೋರ್ಟರ್ ನಂದನ್ ಕೂಡ ಸಂಪರ್ಕದಲ್ಲಿದ್ದಾರೆ. ನಂದನ್, ಈ mandya bandhರಿಂದಾಗಿ ಪ್ರಮುಖವಾಗಿ ಹೇಗೆ ಕಂಡು ಬರ್ತಾ ಇದೆ ಕೆರಗೋಡು ಗ್ರಾಮ, ಗ್ರಾಮದ ಚಿತ್ರಣ ಏನು, ಜೊತೆಗೆ ಭದ್ರತಾ ವ್ಯವಸ್ಥೆಯನ್ನ ಯಾವ ರೀತಿಯಲ್ಲಿ ಹೆಚ್ಚಿಸಲಾಗಿದೆ, ಹೇಗೆ ಕಂಡು ಬರ್ತಾ ಇದೆ ಒಟ್ಟಾರೆ ಕೆರಗೋಡು ಮತ್ತು Mandya?
ಪ್ರತಿಮಾ, ಕೆರಗೋಡಿನಲ್ಲಿ ಹನುಮ ಧ್ವಜ ತೆರವನ್ನು ವಿರೋಧಿಸಿ ಹಿಂದೂಪರ ಸಂಘಟನೆಗಳು ಇವತ್ತು ಕೆರಗೋಡು ಗ್ರಾಮ ಹಾಗೂ ಮಂಡ್ಯ ನಗರ ಬಂದ್ಗೆ ಕರೆಯನ್ನ ಕೊಟ್ಟಿದ್ವು. ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಕೆರಗೋಡು ಗ್ರಾಮದ ಶ್ರೀರಾಮ ಭಜನಾ ಮಂಡಳಿ ಬಂದ್ನ ನೇತೃತ್ವವನ್ನ ವಹಿಸಿದ್ವು. ಅಂದ್ರೆ ಒಂದು ವಾರಗಳ ಕಾಲ ಬಂದ್ಗೆ ಸಹಕರಿಸುವಂತೆ ಎಲ್ಲರನ್ನೂ ಕೂಡ ಮನವಿ ಮಾಡ್ಕೊಂಡು ಬರಲಾಗಿತ್ತು. ನಿನ್ನೆಯೂ ಕೂಡ ಮಂಡ್ಯ ನಗರದ ಪ್ರಮುಖ ವಾಣಿಜ್ಯ ನಗರಿಗಳಿಗೆ ತೆರಳಿ ಅಲ್ಲಿ ಬಂದ್ಗೆ ಬಾಗಿಲು ಮುಚ್ಚೋದ್ರ ಮೂಲಕ ಸಪೋರ್ಟ್ ಮಾಡಿ ಅನ್ನುವಂಥ ಮನವಿಯನ್ನ ಮಾಡಿದ್ರು. ಯಾವುದೇ ರೀತಿಯ ಒತ್ತಡ ಕೂಡ ಹಾಕಿರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಬಂದ್ಗೆ ಮಂಡ್ಯ ನಗರದಲ್ಲಿ ಒಂದು ಮಿಶ್ರ ಪ್ರತಿಕ್ರಿಯೆ ಕೂಡ ವ್ಯಕ್ತ ಆಗಿರ್ತಕ್ಕಂಥದ್ದು. ಕೆಲ ಸಂಘಟನೆಗಳು ಅಷ್ಟೇ ಒಂದು ಬಂದ್ಗೆ ಬೆಂಬಲವನ್ನ ಕೊಟ್ಟಿದೆ. ಗಿರ್ವಿ ಅಂಗಡಿಗಳು, ಛಾಯಾಚಿತ್ರ ಗ್ರಾಹಕರು ಮತ್ತೆ ಬೇಕರಿ ಮಾಲೀಕರ ಸಂಘ, ಹಾಗೆ ವರ್ತಕರು ಸೇರಿದಂತೆ ಖಾಸಗಿ ಬಸ್ ಮಾಲೀಕರೆಲ್ಲರೂ ಕೂಡ ಬಂದ್ಗೆ ಬೆಂಬಲವನ್ನ ಕೊಟ್ಟು ಒಂದು 20ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಸಂಘಟನೆಗಳೆಲ್ಲವೂ ಕೂಡ ಕನ್ನಡಪರ ಸಂಘಟನೆಗಳು ಸೇರಿದಂತೆ ಎಲ್ಲರ ಬಂದು ಬೆಂಬಲ ಕೂಡ ಸಿಕ್ಕಿತ್ತು. ಆದರೆ ಇಲ್ಲಿ ನಾವು ಸಹಜ ಸ್ಥಿತಿಯಲ್ಲಿರ್ತಕ್ಕಂಥ ಮಂಡ್ಯ ನಗರವನ್ನ ಕಾಣಬಹುದು. ಬೇರೆ ದಿನಗಳಲ್ಲಿ ಯಾವ ರೀತಿಯ ವಾಹನ ಸಂಚಾರ, ವ್ಯಾಪಾರ ವಹಿವಾಟುಗಳಿರುತ್ತೋ ಅದೇ ರೀತಿಯಾದಂಥ ದೃಶ್ಯಗಳು ಕೂಡ ನಮ್ಗೆ ಇವತ್ತು ಕೂಡ ಬಂದು ದಿನವೂ ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಅಂದರೆ ಅಲ್ಲಲ್ಲಿ ಕೆಲವು ವರ್ತಕರುಗಳು, ಆ ಸಂಘ ಸಂಸ್ಥೆಗಳು ಬಂದ್ಗೆ ಬೆಂಬಲವನ್ನು ಕೊಟ್ಟು ಬಾಗಿಲನ್ನು ಹಾಕಿರುವಂತಹ ದೃಶ್ಯಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಪ್ರತಿಭಟನಾ ರ್ಯಾಲಿ ಕೂಡ ಆರಂಭ ಆಗುತ್ತೆ. ಈಗಾಗಲೇ ಕೆರಗೋಡು ಗ್ರಾಮದಿಂದ ಒಂದು ಬೈಕ್ ರ್ಯಾಲಿ ಕೂಡ ಹೊರಟಿರ್ತಕ್ಕಂಥದ್ದು. ಅಂದರೆ ಕೆರಗೋಡು ಗ್ರಾಮ ಮತ್ತು ಸುತ್ತಮುತ್ತಲ ನಾಗಮಂಗಲ ಈ ಭಾಗದಿಂದ ಬರುವಂತಹ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರಿದ್ದಾರೆ. ಅವರೆಲ್ಲರೂ ಬಂದು ಆ ಒಂದು ಮಂಡ್ಯ ನಗರದ ವೀರಾಂಜನೇಯ ಸ್ವಾಮಿ ದೇವಾಲಯದ ಬಂದು ಬಳಿ ಜಮಾವಣೆ ಆಗ್ತಾರೆ. ಮತ್ತೊಂದು ಕಡೆ ಆ ಗ್ರಾಮೀಣ ಭಾಗದಿಂದ ಬರುವಂತಹ ಶ್ರೀರಂಗಪಟ್ಟಣ, KR ಪೇಟೆ ಈ ಭಾಗದಿಂದ ಬರುವಂತಹ ಎಲ್ಲ ಕಾರ್ಯಕರ್ತರುಗಳು ಕೂಡ ಕಳ್ಳಲಿ ಮುಖಾಂತರ ಬಂದು ಅಲ್ಲಿ ಒಂದು ಕಡೆ ಜಮಾವಣೆಗೊಂಡು ಮಂಡ್ಯ ನಗರದಾದ್ಯಂತ ಬಂದ್ಗೆ ಸಹಕರಿಸುವಂತೆ ಮತ್ತೆ ಮನವಿಯನ್ನು ಮಾಡಿಕೊಂಡು ಅವರೆಲ್ಲರೂ ಕೂಡ ಮತ್ತೆ ವೀರಾಂಜನೇಯ ಸ್ವಾಮಿ ದೇವಾಲಯದ ಬಳಿ ಜಮಾವಣೆ ಆಗುವಂಥದ್ದು.
ಓಕೆ,
ಅಲ್ಲಿಂದ ಅವರು ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಒಂದು ಮತ್ತೆ ಹನುಮ ಧ್ವಜವನ್ನು ಆರಿಸೋದಕ್ಕೆ ಅವಕಾಶ ಕೊಡಿ ಅನ್ನುವಂಥ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಈಗಾಗಲೇ ಹಲವು ಬಾರಿ ಶಾಂತಿ ಸಭೆಯನ್ನು ನಡೆಸಿ ಒಂದು ಅಧಿಕಾರಿಗಳು ಅದಕ್ಕೆ ಗ್ರಾಮಸ್ಥರ ಮನವನ್ನು ಒಲಿಸುವಂಥ ಕೆಲಸಗಳಾಗಿದೆ. ಆದರೆ ಗ್ರಾಮಸ್ಥರ ಒತ್ತಾಯ ಇಷ್ಟೇ, ನಾವೆಲ್ಲರೂ ಕೂಡ ದೇಣಿಗೆಯನ್ನು ಸಂಗ್ರಹಿಸಿ ಅಲ್ಲಿ ಹನುಮ ಧ್ವಜ ಆರಿಸೋದಕ್ಕೆ ಅಂತಲೇ ಒಂದು ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿದ್ದೀವಿ. ಆ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನು ಆರಿಸೋದಕ್ಕೆ ಅವಕಾಶ ಕೊಡಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಆ ಸಮಸ್ಯೆ ಬಗೆಹರುವ ಯಾವುದೇ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ರೀತಿ ಕೆರಗೋಡು ಗ್ರಾಮ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಅದರ ಮುಂದುವರಿದ ಭಾಗವಾಗಿ ಇವತ್ತು ಆ ಹಿಂದೂಪರ ಸಂಘಟನೆಗಳ ಬಂಧನ ಕೊಟ್ಟಿದ್ವು.
ಎಸ್
ಮಂಡ್ಯ ನಗರ ಹಾಗೂ ಕೆರಗೋಡು ಗ್ರಾಮದಲ್ಲಿ ಸಂಪೂರ್ಣ ಬಂದ್ ವಾತಾವರಣ ಇದ್ರೆ ಮಂಡ್ಯ ನಗರದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಪ್ರತಿಮಾ,
ಎಸ್ ನಂದನ್, ಹಾಗೆ ಸಂಪರ್ಕದಲ್ಲಿರಿ. ಯಾಕಂದ್ರೆ ಈ ಒಂದು ಧ್ವಜ ದಂಗಲ್ ಏನಿದೆ, ಈ ದಂಗಲ್ನಿಂದ ದೋಸ್ತಿಗಳು ದೂರ ಉಳಿದ್ರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. mandya bandhನಿಂದ ಜೆಡಿಎಸ್ ಅಂತರ ಕಾಯ್ದುಕೊಳ್ತಾ ಇದೆಯಾ?
ಬೈಕ್ ರ್ಯಾಲಿ, ಪಾದಯಾತ್ರೆ ಇದರಲ್ಲೆಲ್ಲ ಬಿಜೆಪಿ ನಾಯಕರು ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ. ಆದ್ರೆ mandya bandh, ಬೈಕ್ ರ್ಯಾಲಿ ಇದೆಲ್ಲದ್ರಿಂದ ದಳಪತಿಗಳು ದೂರ ಉಳಿದಿದ್ದಾರೆ. ತಟಸ್ಥವಾಗಿ ಉಳಿದುಕೊಳ್ಳೋ ಮೂಲಕ ಹೋರಾಟದಿಂದ ದೂರ ಸರಿದಿದ್ದಾರೆ. ವಿರೋಧಿಸ್ತಾ ಇಲ್ಲ, ಹಾಗಂತ ಬೆಂಬಲಿಸ್ತಲೂ ಇಲ್ಲ, ತಟಸ್ಥವಾಗಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಪಡೆದುಕೊಳ್ಳೋಣ. ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಸಂಪರ್ಕದಲ್ಲಿದ್ದಾರೆ. ನಂದನ್, ತಾವು ಹೇಳ್ತಾ ಇದ್ರಿ ಹಿಂದೂ ಪರ ಸಂಘಟನೆಗಳು ಕರೆ ಕೊಟ್ಟಂತಹ ಬಂದ್, ಅದರಲ್ಲಿ ಮಂಡ್ಯದಲ್ಲಿ ಮಿಶ್ರ ಪ್ರತಿಕ್ರಿಯೆ, ಆದ್ರೆ ಕೆರಗೋಡು ಸಂಪೂರ್ಣ ಸ್ತಬ್ಧ ಆಗಿದೆ ಅಂತ. ಆದ್ರೆ ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯವಾಗಿ ಯಾವ ರೀತಿಯಾದಂತಹ ಬೆಂಬಲ ಇದೆ ಅಂತ ನೋಡ್ತಾ ಹೋದ್ರೆ ಬಿಜೆಪಿ ಸಕ್ರಿಯವಾಗಿದೆ, ಆದ್ರೆ ಮೈತ್ರಿಯಾಗಿರುವಂತಹ ದೋಸ್ತಿ ಪಡೆ, ದಳಪತಿಗಳು ಇದರಿಂದ ದೂರ ಉಳಿದಿದ್ದಾರಾ? ಹಾಗಿದ್ರೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ವಾ? ಅದರ ಬಗ್ಗೆ ಏನಾದರೂ ಹೇಳಿಕೆಗಳನ್ನ ಕೊಟ್ಟಿದ್ದಾರಾ? ಏನ್ ಸ್ಟ್ಯಾಂಡ್ ಅವರದ್ದು, ಏನ್ ಕಾಣಿಸ್ತಾ ಇದೆ ಮಂಡ್ಯದಲ್ಲಿ?
ಪ್ರತಿಮಾ, ಖಂಡಿತವಾಗ್ಲೂ ಹನುಮ ಧ್ವಜ ತೆರವನ್ನು ವಿರೋಧಿಸಿ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂತಹ ಬಂದ್ಗೆ ರಾಜಕೀಯವಾದಂತಹ ಬೆಂಬಲ ಸಿಕ್ಕಿದಿದ್ರೆ ಈ ಬಂದು ಸಂಪೂರ್ಣವಾಗಿ ಯಶಸ್ವಿ ಆಗ್ತಿತ್ತು ಅನ್ನುವಂತಹ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇತ್ತು. ಆದರೆ ಈ ಬಂದ್ನಿಂದ ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಕೂಡ ಅಂತರವನ್ನು ಕಾಯ್ಕೊಂಡಿವೆ. ಆದರೆ ನೈತಿಕವಾದಂತಹ ಬೆಂಬಲವನ್ನು ಕೊಟ್ಟು ಯಾವುದೇ ರೀತಿಯ ರ್ಯಾಲಿಗಳಲ್ಲಿ ಅಥವಾ ಪ್ರತಿಭಟನೆಗಳಲ್ಲಿ ಭಾಗಿಯಾಗದಿರೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಒಂದು ವಾರಗಳ ಹಿಂದೆ ನಡೆದಿತ್ತು ಹನುಮ ಧ್ವಜ ತೆರವನ್ನು ವಿರೋಧಿಸಿ ನಡೆದಂತಹ ಪಾದಯಾತ್ರೆ ಇತ್ತು. ಅದರಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಎರಡೂ ಕೂಡ ಒಗ್ಗಟ್ಟಾಗಿ ಕಾಣಿಸ್ಕೊಂಡಿದ್ವು. ಆ ಪಾದಯಾತ್ರೆಯನ್ನು ಸಂಪೂರ್ಣ ಯಶಸ್ಸು ಮಾಡುವಲ್ಲಿ ಶ್ರಮಿಸಿದ್ದು, ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಹೋರಾಟ ಕೂಡ ನಡೆದಿತ್ತು. ಆದರೆ ಅದಾದ ನಂತರದಲ್ಲಿ ಒಂದಷ್ಟು ಈ ಹೋರಾಟದಿಂದನೇ ದೂರ ಉಳಿತು ಜೆಡಿಎಸ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಕೇಸರಿ ಶಾಲನ್ನ ಧರಿಸಿದ ವಿಚಾರಕ್ಕೆ, HDK ಅವರು ಧರಿಸಿದ ವಿಚಾರಕ್ಕೆ HD ದೇವೇಗೌಡರೇ ಒಂದು ಅಸಮಾಧಾನವನ್ನ ಏನು ಹೊರಹಾಕಿದ್ರು. ಆ ನಂತರದಲ್ಲಿ ಜೆಡಿಎಸ್ ಇದರಿಂದ ಸಂಪೂರ್ಣವಾಗಿ ದೂರ ಉಳಿತು. ಆದರೆ ಈವರೆಗೂ ಕೂಡ ಬಂದ್ಗೆ ಸಪೋರ್ಟ್ ಮಾಡಿ ಬಿಡಿ ಅನ್ನುವಂಥ ಯಾವುದೇ ರೀತಿ ಅಧಿಕೃತ ಹೇಳಿಕೆಯನ್ನ ಪಕ್ಷದ ವೇದಿಕೆಯಿಂದ ಯಾವ ನಾಯಕರುಗಳು ಕೂಡ ಕೊಟ್ಟಿಲ್ಲ.
Okay,
BJP ಒಂದು ನೈತಿಕವಾದಂಥ ಬೆಂಬಲವನ್ನ ಕೊಟ್ಟಿದೆ ಅಷ್ಟೇ. ರ್ಯಾಲಿಯಲ್ಲಿ ಕೆಲ ನಾಯಕರುಗಳು ಭಾಗಿಯಾಗ್ತೀರಿ ಅಂತ ಹೇಳಿದ್ದಾರೆ. ಆದರೆ ಜೆಡಿಎಸ್ ಸಂಪೂರ್ಣವಾಗಿ ಇದರಿಂದ ದೂರ ಉಳ್ಕೊಂಡಿದೆ. ಮೊದಲೆರಡು ದಿನದಲ್ಲಿ ನಡೆದಂಥ ಹೋರಾಟದಲ್ಲಿ ಅಷ್ಟೇ ಭಾಗಿಯಾಗಿತ್ತು. ಅದಾದ ನಂತರ ನಡೆದಂಥ ಯಾವುದೇ ರೀತಿಯ ಹೋರಾಟಗಳು, ಅಭಿಯಾನಗಳಲ್ಲಿ ಯಾವುದಕ್ಕೂ ಕೂಡ ತೊಡಗಿಸ್ಕೊಳ್ಳದೆ ಈ ಕಂಪ್ಲೀಟ್ ಹನುಮ ಧ್ವಜದ ಹೋರಾಟ ಏನಿದೆ ಅದರಿಂದ ಒಂದು ರೀತಿ ಅಂತರವನ್ನ ಕಾಯ್ಕೊಂಡಿರೋದು ಕಂಡು ಬರ್ತಾ ಇರ್ತಕ್ಕಂಥದ್ದು. Pratima.
thank you so much Nandan, Chetan ತಮ್ಮೆಲ್ಲ ಮಾಹಿತಿಗೆ. ಹನುಮ ಧ್ವಜ ತೆರವು ವಿರೋಧಿಸಿ ಕರೆ ಕೊಟ್ಟಿರುವಂತಹ mandya bandh ಇದು. ಹೀಗಾಗಿ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ನಿವಾಸಕ್ಕೆ ಭದ್ರತೆ ಕೊಡಲಾಗಿದೆ. ಯಾಕಂದ್ರೆ ಧ್ವಜ ತೆರವು ಮಾಡುವಲ್ಲಿ ಶಾಸಕರ ಪಾತ್ರ ಇದೆ ಎನ್ನುವಂತಹ ಆರೋಪ ಇದೆ, ಗ್ರಾಮಸ್ಥರ ಆಕ್ರೋಶ ಇದೆ. ಈ ಹಿನ್ನೆಲೆಯಲ್ಲಿ ಶಾಸಕರ ಮನೆಯ ಭದ್ರತೆಗಾಗಿ 10 ಪೊಲೀಸರನ್ನ ನಿಯೋಜಿಸಲಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ರವಿ ಗಣಿಗ ಅವರ ನಿವಾಸದ ಚಿತ್ರಣವನ್ನ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರ ನಿವಾಸಕ್ಕೆ ಭದ್ರತೆ ಜೊತೆಗೆ ಪೊಲೀಸರ ನಿಯೋಜನೆಯಾಗಿದೆ. ಮಂಡ್ಯದ ಬಂದಿಗೌಡ ಬಡಾವಣೆಯಲ್ಲಿದೆ ಶಾಸಕರ ನಿವಾಸ.
ಗ್ರಾಮಸ್ಥರು ಶಾಸಕರ ವಿರುದ್ಧ ಕಿಡಿಕಾರಿದ್ರು, ಆಕ್ರೋಶಗೊಂಡಿದ್ರು, ಅವರ ಫ್ಲೆಕ್ಸ್ಗಳನ್ನ ಹರಿದು ಕಿಡಿಕಾರಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಬಂದ್ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಏನೇ ಸಮಸ್ಯೆಗಳಾಗಬಾರದು ಅನ್ನುವಂಥ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಶಾಸಕರ ಮನೆಗೆ ಭದ್ರತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.